ಬಸವಣ್ಣವರ ಐಕ್ಯ ಸ್ಥಳ. ಇವರು ಹದಿನಾರನೇ ಶತಮಾನದವರು. ಇವ್ರ ಜನ್ಮಸ್ಥಳ ಹಂಪಿ ರೀ. ಶ್ರೀಕೃಷ್ಣ ದೇವರ ಕೊನೆ ಆಳ್ವಿಕೆಯಲ್ಲಿ ಜನಿಸಿದ್ದು ಬಸವಣ್ಣವರು. ದೇಶ ಸಂಚಾರ ಮಾಡ್ಕ್ಯಂತ ಆಚೆ ದೇವಸ್ಥಾನ ಅದಲ್ರಿ, ಅಲ್ಲಿ ಕುಂತು ಕಾಲಜ್ಞಾನ ಬರ್ತಿತ್ತು. ಇದು ಮೂಲ ಐಕ್ಯ ಸ್ಥಳ. ಶಿವರಾತ್ರಿ ದಿನ ನುಡಿ ಹೇಳಿಕೆ ಆಗೋದ್ರಿ. ಅದೇನು ನಾಲ್ಕು ಲೈನ್ ನುಡಿ ಇರ್ತದಲ್ಲ, ಅದು ಓಪನ್ ಮಾಡಿ ತೆಗಿತೀವಿ ರೀ. ಒಂದು ಬಳಗಡೆ ಏನು ಪೇಜ್ ಬಿದ್ದಿರ್ತದ, ಅದು ನುಡಿ ಹೇಳಿ ಅರ್ಥ ಹೇಳ್ತೀವಿ. ಅದು ಶಿವರಾತ್ರಿ ಒಂದು ವರ್ಷ ತನಕ ಅದೇ ಸಾರ್ಕೊಂತ ಹೋಗೋದು. ವರ್ಷದಾಗ ಎರಡು ಸಲ ಜಾತ್ರೆ ಇರ್ತದೆ ರೀ, ಗೌರಿ ಹುಣ್ಣಿಮೆಗೊಮ್ಮೆ ಮತ್ತು ದೋಣದ ಹುಣ್ಣಿಮೆಗೊಮ್ಮೆ. ಯುಗಾದಿ ಪಾಡ್ಯ ದಿವಸ ಗದ್ದಿಗೆ ಗಂಧಾಭಿಷೇಕ ಆಗ್ತದೆ, ರುದ್ರಾಭಿಷೇಕ ಗಂಧಾಭಿಷೇಕ ಅದು ರಾತ್ರಿ ಹತ್ತು ಗಂಟೆ ಅಂದನೆ. ಅಮಾವಾಸ್ಯೆ ದಿವಸ, ಯುಗಾದಿ ಅಮಾವಾಸ್ಯೆ ದಿವಸ ಮಡಿ ಸಂಗಟ್ಲೆ ಹೊಳಿಗೆ ಹೋಗ್ತಾರೆ ಎಲ್ಲ ಜನಾಂಗದವ್ರು, ಮತ್ತು ಗುರುಗಳು ಹೋಗ್ತಾರೆ ಹಂಗೆ. ಮೆರವಣಿಗೆ ಸಂಗಟ್ಲೆ ಹೊಳೆ ನೀರು ತರಬೇಕ್ರಿ. ಎಸ್ ಸಿ ಎಸ್ ಟಿ ಜನ ಅದಲ್ರಿ, ಅವ್ರು ತರಬೇಕು ಮಳೆ ಇದು ಹೊಳೆ ನೀರು. ಇಲ್ಲಿ ತಂದ ಅದ ತಂದ ನೀರಿನಂತೆ ಗಂಧ ತೊಯ್ತೀವಿ ನಾವು.
ಹ್ಮ್ ಹ್ಮ್
ಲಿಂಗ ಲಿಂಗ ಇದು ಲಿಂಗಾಯತರು ಅವ್ರು ಬಂದು ತೊಯ್ದು ಕೊಟ್ಟು ಹೋಗ್ತಾರೆ ಗಂಧ.
ಹ್ಮ್
ಅದು ತೊಯ್ದಿಂದ ನಾವು ಗುರುಗಳು ಪೂಜಾರರು ಕಲ್ತು ನಾವು ಗದ್ದಿಗೆ ಹಚ್ತೀವಿ.
ಹ್ಮ್
ಬೆಳತನ ಒಣಗಿಸ್ತೀವಿ, ಆ ಲೋಗನವಿಲೆ ಒಣಗ್ಸೋದು ಅದು.
ಹ್ಮ್
ಅದಾದ ನಂತರನೇ ಅವತ್ತು ಪೂಜೆ ಇರೋದಿಲ್ಲ ಚಂತನೆ. ಐದು ಗಂಟೆ ಸುಮಾರು ಮುಸಲ್ಮಾನರು ಬಂದು ಅವ್ರ ಮನೇಲಿಂದ ಗಲೀಬ್ ತರ್ಬೇಕು.
ಹ್ಮ್
ಗಲೀಬ್ ತಂದು ಗದ್ದಿಗೆ ಹಾಕಿಂದನೇ ಪೂಜೆ ಸ್ಟಾರ್ಟ್. ಅಲ್ಲಿ ತನಕ ಪೂಜೆ ಆಗೋದು. ಎಲ್ಲ ಕುಲದವ್ರಿಗೂ ಒಂದೊಂದು ಚಾರ್ಜ್ ಆಗೋದು ನಮ್ಮಲ್ಲಿ. ಹದಿನೆಂಟು ಕುಲದವರು ಬರ್ತಾರೆ.
ಹ್ಮ್ ಹ್ಮ್
ಯಾರ ಮನೆ ತನ ಯಾರು ಕರೆಯಕ್ಕೆ ಹೋಗಲ್ಲ, ಅವ್ರ್ಯಾಗೆ ಬರ್ಬೇಕು.
ಹ್ಮ್
ಅವ್ರು ಏನು ಚಾರ್ಜ್ ಆದ ಎಲ್ಲ ಮಾಡ್ಕೊಂಡು ಹೋಗ್ಬೇಕು ಅವ್ರು. ಜಾತ್ರೆ ದಿನ ಎಲ್ಲರೂ ಇರ್ತಾರೆ, ಹದಿನೆಂಟು ಕುಲದವ್ರು ಇರ್ತಾರೆ, ಸರ್ವ ಜನಾಂಗದವ್ರು ಇರ್ತಾರೆ.
ಹ್ಮ್ ಹ್ಮ್ ಸರ್ವ ಜನಾಂಗದವರು. ತಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಷಣ್ಮುಖ ಸಂಗಪ್ಪ ಪೂಜಾರಿ ಅಂತೇಳಿ.